ಶಿವಾಚಾರ್ಯ ಪಾದಗಳಿಗೆ ನಮ್ಮ ಮಕ್ಕಳಿಗೆ ಶಿವಾನಂದ ಸ್ವಾಮಿಯವರಲ್ಲಿ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಹಿರಿಯರೇ, ತಾಯಿ, ಈ ಊರಿನ ಹಿರಿಯರೇ, ನಿಮ್ಮೆಲ್ಲರಿಗೂ ಅನಂತ ಶರಣುಗಳನ್ನು ಹೇಳಿ, ಬಹಳ ಸುಂದರವಾಗಿರ್ತಕ್ಕಂಥ ಪಾದಯಾತ್ರೆ ಬಹಳ ವಿಜೃಂಭಣೆಯಿಂದ ಬರ್ತಾ ಇದೆ. ನಾವು ಕುದುರೆಮೋತಿಗೆ ವಸ್ತಿ ಮಾಡ್ತೀವಿ ಅಂತ ಅಜ್ಜವ್ರ ಹತ್ರ ಅರ್ಕೆ ಮಾಡಿಕೊಂಡಾಗ, ಇದು ನನ್ನ ಮಠ ಅಲ್ಲ, ನಿಮ್ಮ ಮಠ ಇದು. ಒಂದು 100 ಅಲ್ಲ, 1000 ಜನ ಬರ್ರಿ, ನಿಮಗೆಲ್ಲ ದಾಸೋಹ ಮಾಡೋ ಶಕ್ತಿ ನಮ್ಮ ಕುದುರೆಮೋತಿ ಸದ್ಭಕ್ತರಲ್ಲಿ ಅಂತೇಳಿ ಆಶೀರ್ವಾದ ಮಾಡಿದ ಗುರುಗಳು ಯಾರಂದ್ರೆ ಪೂಜ್ಯ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳವರು. ನೋಡ್ರಿ, ಮಠ ಎಷ್ಟು ಚೆನ್ನಾಗೈತಲ್ಲ. ನಾವೆಲ್ಲ ಹಂಪಿಯನ್ನ ಕಲ್ಲಿನ ದೇವಾಲಯಗಳನ್ನ ನೋಡಕ್ ಹೋಗ್ತೀವಿ ನಾವು. 160 ಮಠಗಳು, ಕುದುರೆಮೋತಿ ಮಠಗಳು, ಶಾಖಾ ಮಠಗಳು, ಅವು ಎಲ್ಲವೂ ಕೂಡ ಕಲ್ಲಿನ ಮಠಗಳೇ. ಮೈಸೂರು ಸಂಸ್ಥಾನ ಅಂತ ಕರೀತಾರೆ ಈ ಮಠಕ್ಕೆ. ಮೈಸೂರು ಅರಸರ ಕಾಲಕ್ಕೆ ಬಂದ ಮಠ ಇದು. ನಾಲ್ಮಡಿ ಕೃಷ್ಣರಾಜ ಒಡೆಯನಿಗೆ ರೋಗ ಬಂದಾಗ ರೋಗ ಕಳೆದವರು ಯಾರಂದ್ರೆ ಈ ಮಠದ ಗುರುಮಹಾಂತ ಮಹಾಸ್ವಾಮಿಗಳವರು. ಅಂತ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿ ದೊಡ್ಡ ಸಂಸ್ಕೃತ ಪಂಡಿತರು. ಆ ಪಾಂಡಿತ್ಯವನ್ನು ಕಂಡು ಹಾಳಿಕೇರಿ ಅನ್ನದಾನ ಮಹಾಸ್ವಾಮಿಗಳವರು, ಕೊಪ್ಪಳದ ಗುರುಗಳವರು, ಈ ಮಠಕ್ಕೆ ಯೋಗ್ಯ ಉತ್ತರಾಧಿಕಾರಿಗಳಂದ್ರೆ ಪೂಜ್ಯರಾಗಿರುವಂಥ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳು ಮಾಡಿ ಎಲ್ಲ ಮಠಗಳನ್ನು ಡೆವಲಪ್ ಮಾಡಿ ಎಲ್ಲ ತೇರುಗಳನ್ನು ಕೂಡ ಮಾಡಿಸಿದ್ರು ಎಲ್ಲ ಹಳ್ಳಿ ಒಳಗೆ. ಅಂತ ಪೂಜ್ಯ ಶ್ರೀಗಳು ಬಹಳ ಸರಳ ಕಿಂಕರ, ಒಬ್ಬರು ಸಾಮಾನ್ಯರ ಸ್ವಾಮಿಗಳಂಗ ಬಹಳ ಸರಳವಾಗಿ. ಇವತ್ತ ಪಟ್ಟಾಗಿರ್ತೈತಿ ನಮ್ಮದು, ನಮ್ಮ ಬೆಳ್ಳಿ ವಿಧಿ ಏನು ನೋಡ್ತಿರ್ತೀವಿ ನಾವೆಲ್ಲ. ಆದ್ರೆ ಏನೂ ಇಲ್ಲದ ಹೆಚ್ಚ ಮಾತನಾಡುವವರಲ್ಲ, ಮಾತನಾಡದೆ ಇರುವವರು ಅಲ್ಲ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿ ಅವರ ಸಂಗೀತ ಹಾಡಕತ್ರಪ್ಪ ಅಂದ್ರೆ ಅವ್ರ ಮುಂದೆ ಗವಾಯಿಗಳು ಲಗ ಒಗಿಬೇಕು. ಗದಗಿನ ಪುಣ್ಯಾಶ್ರಮದೊಳಗೆ ಸಂಗೀತಕ್ಕೆ ಯಾವ ಸ್ವಾಮಿಗಳು ಕುಂದ್ರಂಗಿಲ್ಲ ಸಮಾರಂಭ ಸಾನ್ನಿಧ್ಯವನ್ನ. ಬೆಳಗ್ಗೆ 4 ಗಂಟೆ ಆದರೂ ಕೂಡ ಸಂಗೀತ ಕೇಳಿ ಲಾಸ್ಟ್ ಯಾರ ಸಂಗೀತ ಮುಕ್ತಾಯ ಆಗತ್ತಪ್ಪ ಅಂತಂದ್ರೆ ಪೂಜ್ಯ ಜಗದ್ಗುರು ವಿಜಯಮಹಾಂತ ಸ್ವಾಮಿ ಸಂಗೀತದಿಂದನೇ ಆ ಸಂಗೀತ ಕಾರ್ಯಕ್ರಮ ಮುಕ್ತಾಯ ಆಗುವಂಥ ವ್ಯವಸ್ಥೆಯನ್ನ ನಾವು ಗದಗಿನ ಆಶ್ರಮ ನೋಡ್ತಾ ಇದ್ವಿ. ಅಂತ ಪೂಜ್ಯ ಜಗದ್ಗುರು ಮಹಾಸನ್ನಿಧಾನ ಇವತ್ತರ ಭಕ್ತರು ನಮ್ಮನ್ನು ಬರಮಾಡಿಕೊಂಡು ನಮಗೆಲ್ಲ ಮಾಲೆಯನ್ನು ಹಾಕಿ ಇಟ್ಟು ಸಭೆದೊಳಗೆ ಮಾತಾಡ್ತೀವಿ ಅಂದ್ರೆ ಎಲ್ಲ ಸ್ವಾಮಿಗಳನ್ನ ಈ ಭಾಗದಾಗ ಕರೆಸ್ರಿ, ನಮ್ಮ ಯಲಬುರ್ಗಿ ಅಜ್ಜವ್ರು ಕರೆಸ್ರಿ, ದೊಡ್ಡ ದೊಡ್ಡದವ್ರು ಕರೆಸಿ, ಜೀಗೇರವ್ರು ಕರೆಸ್ರಿ, ಮಕ್ಕಳವ್ರಿಗೆ ಒಪ್ಪತ್ತೇಶ್ವರ ಕರೆಸ್ರಿ ಅಂತೇಳಿ ಈ ಭಾಗದಾಗ ಪ್ರಚಾರ ಮತ್ತು ಪ್ರಸಾರ ಮಾಡಲಿಕ್ಕೆ ನಮ್ಗೆ ತಿದ್ದಿ ಹೇಳಿದ ಗುರುಗಳು ಯಾರು ಅಂದ್ರೆ ಪೂಜ್ಯ ಜಗದ್ಗುರು ವಿಜಯಮಹಾಂತ ಅಪ್ಪಗಳವರು. ಅವರು ಕೂಡ ನಿನ್ನೆ ಬಂದು ನಮ್ಮ ಜಿ ವೀರಾಪುರಕ್ಕೆ ಬಂದು ಆಶೀರ್ವಾದ ಮಾಡಿದ ಗುರುಗಳ ಆಶೀರ್ವಾದ ನಮ್ಮ ನಿಮ್ಮಲ್ಲಿ ಇರಲಿ ಅಂತ ಆಶಿಸಿ. ಇನ್ನೊಂದು ಮಾತು ಹೇಳಿದ್ರು ಅವ್ರು, ದೇವಿ ಜಾತ್ರೆಗೆ ಹೋಗ್ತೀವಿ ಅಂದ್ರೆ ನಾವು ದೇವಿ ಸಂಪನ್ನರಾಗಿ ಹೋಗೋಣ, ದೇವ್ರ ಹೆಸರ ಮೇಲೆ ಪ್ರಾಣಿ ಬಲಿಗಳನ್ನು ಕೊಡಬಾರ್ದು, ನಮ್ಮ ಅಂತರಂಗದ ಕೆಟ್ಟ ಗುಣಗಳನ್ನು ಬಲಿ ಕೊಟ್ಟು ಸುಜ್ಞಾನದ ದೀಪನ ಹಚ್ಬೇಕಂತೇಳಿ ಅಜ್ಜವರು ಅಪ್ಪಣೆ ಮಾಡಿದಗೋಸ್ಕರವಾಗಿ ಆ ಒಂದು ಹಿನ್ನೆಲೆ ಇಟ್ಟುಕೊಂಡು ಹೋಗಿರ್ತಕ್ಕಂಥ ಪಾದಯಾತ್ರೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಶೀರ್ಷಿಕೆ ಅಡಿಕೆ ಅಡಿ ಒಳಗೆ ಈ ಕಾರ್ಯಕ್ರಮ ನೆರವೇರ್ತಾ ಬಹಳ ಖುಷಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಅಜ್ಜವರ ಸನ್ನಿಧಿ ಒಳಗನೆ ಇವತ್ತು ವಾಸ್ತವ್ಯ ಇರೋದು ಒಂದು ಭಾಗ್ಯ ನಮ್ಮದು, ಭಕ್ತರ ಭಾಗ್ಯ ಅನ್ನೋ ಮಾತನ್ನು ಹೇಳಿ, ಇದಕ್ಕೆಲ್ಲ ನಮಗನ್ನ ಪ್ರೀತಿ ಕಂಡಿರ್ತಕ್ಕಂಥ ಪೂಜ್ಯ ಜಗದ್ಗುರುಗಳವರೆಗೂ ನಿಮಗೂ ಕೂಡ ಅನಂತ ಶರಣುಗಳನ್ನು ಹೇಳಿ, ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಜಗದ್ಗುರು ವಿಜಯಮಹಾಂತ ಮಹಾಸನ್ನಿಧಾನ ಅಪ್ಪಣೆ ಪಡಿಸ್ತದೆ. ಆಶೀರ್ವಚನ ನಾವೆಲ್ಲ ಆನಂದದ ಕುಂತ ಕೇಳೋಣ ಎಲ್ಲರೂ.